ಕಲಬುರಗಿಯಲ್ಲಿ ಕಾನಿಪ ಧ್ವನಿ ಜಿಲ್ಲಾ ಪತ್ರಿಕಾ ಭವನದ ಅದ್ದೂರಿ ಉದ್ಘಾಟನೆ. ಸುಮಾರು ಎರಡು ವರ್ಷಗಳ ಹಿಂದೆ ಪತ್ರಕರ್ತ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಸಾರಥ್ಯದಲ್ಲಿ ಪ್ರಾರಂಭವಾದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಪಾಲಿಗೆ ಇಂದು ಐತಿಹಾಸಿಕ ದಿನವಾಗಿತ್ತು. ಕೇವಲ ಎರಡು ವರ್ಷದಲ್ಲೇ ರಾಜ್ಯದ ಪತ್ರಕರ್ತರ ಮೂಲಭೂತ ಸೌಕರ್ಯಕ್ಕಾಗಿ ಸರ್ಕಾರದ ವಿರುದ್ಧ ತೊಡೆತಟ್ಟಿ ನಿರಂತರವಾಗಿ ಹೋರಾಟದಲ್ಲಿ ಮುಂದುವರೆದ ಭಾಗವಾಗಿ ಇಂದು ಕಲಬುರಗಿಯಲ್ಲಿ ಜಿಲ್ಲಾ ನೂತನ ಪತ್ರಿಕಾ ಭವನ ಉದ್ಘಾಟನಾ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ನೆರವೇರಿಸಿದರು. ಇನ್ನು ಸ್ಥಳೀಯ ರಾಜಕೀಯ ನಾಯಕರು, ಸ್ಥಳೀಯ ಸಂಘಟನೆ ಮುಖಂಡರು ಸೇರಿದಂತೆ ಸಾವಿರಾರು ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ನಂತರ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಮಾತನಾಡಿ, ನಮ್ಮ ಪತ್ರಕರ್ತರ ಪಾಲಿಗೆ ಇದು ಐತಿಹಾಸಿಕ ದಿನ. ಈ ಐತಿಹಾಸಿಕ ಹೆಜ್ಜೆ ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಆತ್ಮವಿಶ್ವಾಸ ಹೆಚ್ಚಲಿದ್ದು, ನಮ್ಮ ಸಂಘಕ್ಕೆ ಆನೆ ಬಲ ಬಂದಂತಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಮೂಲಭೂತ ಸೌಕರ್ಯಗಳಿಗಾಗಿ ನಮ್ಮ ಸಂಘಟನೆ ಇನ್ನಷ್ಟು ಹೋರಾಟ ಮಾಡಲಿದೆ ಎಂದರು. ನಮ್ಮ ಹೋರಾಟದ ಪ್ರತಿಫಲವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದ ಎಲ್ಲ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಮೊದಲ ಜಯ ಎಂದರು. ನಂತರ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಪಗಡೆ ಮಾತನಾಡಿ, ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಂಘಟನೆಯು ಪತ್ರಿಕಾ ಭವನ ಉದ್ಘಾಟನೆಯಾಗುತ್ತಿರುವುದು ತುಂಬಾ ಸಂತಸದ ಸಂಗತಿಯಾಗಿದೆ. ಈ ಕಾರ್ಯದಲ್ಲಿ ಕಲಬುರಗಿ ಜಿಲ್ಲಾ ಘಟಕದ ಸರ್ವ ಸದಸ್ಯರು ಹಗಲಿರುಳು ಶ್ರಮಿಸಿದ್ದಾರೆ. ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಅನ್ಯಾಯಕ್ಕೆ ಒಳಗಾದವರ ಧ್ವನಿಯಾಗಿ ಸಂಘಟನೆ ಕೆಲಸ ಮಾಡಲಿದೆ ಎಂದರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಪಗಡೆ, ಕಾರ್ಯಾಧ್ಯಕ್ಷ ಶಿವಕುಮಾರ್ ಬಿರಾದಾರ್, ಉಪಾಧ್ಯಕ್ಷ ಮಹೇಂದ್ರ ಪಾಟೀಲ್, ಮೊಹಮ್ಮದ್ ಸಾಬಿರ್ ಗೌರಿ, ರಾಜಶೇಖರ್ ಮಾತುಳಿ, ಸದ್ದಾಂ, ಪ್ರಧಾನ ಕಾರ್ಯದರ್ಶಿ ಶಂಕರ್ ರೆಡ್ಡಿ, ಸಹ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಸಂಗೊಳ್ಗಿ, ಪ್ರಮೋದ್ ಕುಲಕರ್ಣಿ, ಖಜಾಂಚಿ ಚಂದ್ರಶೇಖರ್ ಬೆಳಮಗಿ, ಮಹದೇವಪ್ಪ ಎಸ್ ಪಗಡೆ, ಶ್ರೀಶೈಲ್ ಪಗಡೆ, ಅರವಿಂದ್ ಬಿರಾದಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರಾಜ್ಯದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾ ಪತ್ರಿಕಾ ಭವನವನ್ನ ಕಲಬುರಗಿ ಜಿಲ್ಲೆಯಿಂದಲೇ ಈ ಸಂದರ್ಭದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯದ ಪತ್ರಕರ್ತರಿಗೆ ಒಂದು ಖುಷಿಯ ವಿಚಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತೇನೆ. ಇಡೀ ರಾಜ್ಯದಲ್ಲಿ ಸುಮಾರು ಎರಡು ವರ್ಷಗಳಿಂದ ನಿರಂತರವಾಗಿ ಪತ್ರಕರ್ತರ ಮೂಲಭೂತ ಸೌಕರ್ಯಗಳಿಗಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ನಿರಂತರವಾಗಿರ್ತಕ್ಕಂಥ ಹೋರಾಟಗಳು ನಡೀತಾನೆ ಇದ್ದಾವೆ. ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಬಸ್ ಪಾಸ್ ನೀಡಿ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥವ್ರು, ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ತಾಲೂಕಾ ಮಟ್ಟದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪತ್ರಕರ್ತರು ತಮ್ಮ ಕಿಸೆಯಿಂದ ಪೆಟ್ರೋಲ್ ಚಾರ್ಜ್ ಅನ್ನ ಹಾಕೊಂಡು ಸುದ್ದಿ ಮಾಡ್ತಿರ್ತಕ್ಕಂಥ ಅನಿವಾರ್ಯತೆ ಬಂದು ಒದಗಿದೆ. ಅಂತ ಒಂದು ಸಮಸ್ಯೆಗೆ ಪರಿಹಾರವನ್ನು ನೀಡಬೇಕು ಅಂತ ಹೋರಾಟ ನಡೀತಾನೆ ಇದೆ. ಅದೇ ನಿನ್ನೆ ಏನಪ್ಪಾ ಅಂತ ಕೇಳಿದ್ರೆ, ಪತ್ರಕರ್ತರ ಸಮ್ಮೇಳನದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು ಖುಷಿಯ ವಿಚಾರ.
ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಇವತ್ತು ಜಿಲ್ಲಾ ಪತ್ರಿಕಾ ಭವನ ಒಂದು ಪ್ರಾರಂಭವಾಗಿ ಉದ್ಘಾಟನೆ ನಡೆದಿರೋದು ಕಲ್ಯಾಣ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಇದೊಂದು ಮೈಲಿಗಲ್ಲು ಅಂತ ನನ್ನ ಭಾವನೆ. ಇವತ್ತೇನಿದು ಆರಂಭ ಆಗಿದೆ, ಇವತ್ತಿಂದ ಪ್ರಾರಂಭವಾಗಿದ್ದು ಇಡೀ ರಾಜ್ಯಾದ್ಯಂತ ಈ ಒಂದು ಪತ್ರಿಕಾ ಭವನಗಳು ವಿಸ್ತಾರ ಆಗ್ತದಂತ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರುತ್ತಾ, ಇವತ್ತು ಪತ್ರಿಕೆ ಭವನಗಳು ಕೆಲವರ ಸ್ವತ್ತು ಆಗ್ಬಿಟ್ಟು ಏನು ಇವತ್ತು ದೊಡ್ಡ ದೊಡ್ಡ ಚಾನಲ್ಲು ಕೆಲವು ದಿನಪತ್ರಿಕೆ ನಮಗೆ ಮಾತ್ರ ಸೀಮಿತ, ನಾವು ಮಾತ್ರ ಪತ್ರಕರ್ತರಂತ ಹೋಗ್ತಾರೆ. ಇವತ್ತು ಸಣ್ಣ ಪುಟ್ಟ ಪತ್ರಿಕೆ ಇರೋಂಥ ಇರ್ಬೋದು, ವಾರ ಪಾಕ್ಷಿಕ ಇಲ್ಲ ಜಿಲ್ಲಾ ಮಟ್ಟದ ಪತ್ರಿಕೆಗಳು ಇರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ಅವ್ರು ಹೋದ್ರೆ ಮೂಗು ಮುರಿಯುವಂಥ ಒಂದು ಪರಿಸ್ಥಿತಿ ಇವತ್ತಿನ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದನ್ನು ಮೆಟ್ಟಿ ನಿಲ್ಲುವಂತೆ ಇವತ್ತು ತಮ್ಮದೇ ಆದಂಥ ಒಂದು ಅಸ್ತಿತ್ವದಲ್ಲಿ ನಮ್ಮ ಕಾನಿಪ ಧ್ವನಿ ಕಲಬುರಗಿಯಲ್ಲಿ ಪ್ರಪ್ರಥಮವಾಗಿ ಇವತ್ತು ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಗಡೆ ಹಾಗೂ ಕಾರ್ಯಾಧ್ಯಕ್ಷರಾದ ನಮ್ಮ ಶಿವಕುಮಾರ್ ಬಿರ್ದಾರ್ ಇವರ ನೇತೃತ್ವದಲ್ಲಿ ಅನೇಕ ಇವತ್ತೇನು ನಮ್ಮ ಸದ್ದಾಂ ಎಸ್ ನೆಲೋಗಿ ಇರ್ಬೋದು, ಮಹಮ್ಮದ್ ಸಾಜೀರ್ ಗೌರಿ ಇರ್ಬೋದು, ಮಹೇಂದ್ರ ಪಾಟೀಲ್ ಇರ್ಬೋದು, ರಾಜಶೇಖರ್ ಎಸ್ ಮಾತೋಳಿ ಇರ್ಬೋದು, ಶಂಕರ್ ಓಂ ರೆಡ್ಡಿ ಇರ್ಬೋದು, ಪವನ್ ಕುಮಾರ್ ಇರ್ಬೋದು, ಚಂದ್ರಶೇಖರ್ ಇರ್ಬೋದು, ಮತ್ತೊಬ್ಬ ಚಂದ್ರಶೇಖರ್, ಇವರ ದಿಟ್ಟತನದ ಹೋರಾಟದ ಫಲವಾಗಿ ಒಂದು ಒಗ್ಗಟ್ಟಿನ ಫಲವಾಗಿ ಇವತ್ತು ಮಾದರಿಯಾಗುವಂತೆ ಇಡೀ ರಾಜ್ಯದಕ್ಕೆ ಇವತ್ತು ಪ್ರಾರಂಭ ಆಗಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಪ್ರತಿಯೊಬ್ಬ ಪದಾಧಿಕಾರಿಗೆ, ಕಾರ್ಯಕರ್ತರಿಗೆ ಕರೆ ಕೊಡೋದು ಏನಂದ್ರೆ, ಕೆಲವರು ಉಳ್ಳಂಥವ್ರು ಇರ್ತಾರೆ, ಕೆಲವರು ಇಲ್ದಂಥ ಸಂಘಟನೆಗಳು ಇರ್ತವೆ. ಉದಾಹರಣೆಗೆ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು ಸಂಘಟನೆ, ಇಲ್ಲ ಅನ್ನಿಂತರ C I T C I T U ಇರ್ಬೋದು, ಇನ್ನಿತರ ನಮ್ಮ ಪತ್ರಕರ್ತರೇ ಕೆಲ ಸಂಘಟನೆಗಳು ಬಡತನದಲ್ಲಿದ್ದಾವೆ. ಅಂಥವ್ರು ಬಂದಾಗೆ ಅವ್ರ ಆರ್ಥಿಕ ಸ್ಥಿತಿಗತಿ ನೋಡಿ ತಾವು ಅವ್ರಿಗೆ ಏನು ತಾವು ಫೀಸ್ ಮಾಡಿರ್ತೀರಿ ಅದನ್ನು ನೋಡಿ ಒಂದು ರಿಯಾಯಿತಿ ದರದಲ್ಲಿ ಇಲ್ಲ ಫ್ರೀಯಾಗಿ ಕೊಡೋಂಥ ವ್ಯವಸ್ಥೆ ಮಾಡಿ ಅವ್ರು ಏನು ತಮ್ಮ ಹೋರಾಟದ ಮುಖಾಂತರ ಇಡೀ ಸಾರ್ವಜನಿಕರಿಗೆ ಸರ್ಕಾರದ ಗಮನಕ್ಕೆ ಏನು ತರ್ಬೇಕಂತಿರ್ತಾರೆ, ಆ ನಿಟ್ಟಿನಲ್ಲಿ ತಮ್ಮ ಪ್ರಾಮಾಣಿಕ ಪ್ರಯತ್ನ ಇವತ್ತೇನು ಮೂವತ್ತಕ್ಕೂ ಅಧಿಕ ಇವತ್ತು ಸೋಷಿಯಲ್ ಮೀಡಿಯಾ ಇರ್ಬೋದು, ಪತ್ರಿಕಾ ಮಿತ್ರರು ಇರ್ಬೋದು, ಇವತ್ತೇನು ಪ್ರಾರಂಭ ಮಾಡಿದ್ರಿ, ಅದರಲ್ಲಿ ಧ್ವನಿ ಆಗೋದರ ಮುಖಾಂತರ ಭ್ರಷ್ಟಾಚಾರವನ್ನು ತೊಲಗಿಸುವ ನಿಟ್ಟಿನಲ್ಲಿ, ಅವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಅವರ ಕಣ್ಣೀರಂತ ಒರೆಸುವಂತ ಒಂದು ಕಾಯಕ ನಿಮ್ಮದಾಗಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಕಾನಿಪ ಧ್ವನಿ ಪ್ರಾರಂಭವಾಗಿ ಕೇವಲ ಒಂದೂವರೆ ವರ್ಷ ಆಗಿದೆ. ಈ ಒಂದೂವರೆ ವರ್ಷದಲ್ಲಿ ಎರಡು ಬೃಹತ್ ಪ್ರಮಾಣದ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸುವರ್ಣಸೌಧದ ಮುಂಭಾಗದಲ್ಲಿ ಆಗಿರೋಂಥ ತಮಗೆಲ್ಲ ಗೊತ್ತಿದೆ ಬೆಳಗಾವಿಯಲ್ಲಿ. ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹದಿನಾಲ್ಕಕ್ಕೆ ಇದುವರೆಗೂ ನಮ್ಮ ಪತ್ರಕರ್ತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂದ್ಬಿಟ್ಟು ದೊಡ್ಡ ಮಟ್ಟದಾಗಿ ಒಂದು ಪ್ರತಿಭಟನೆ ಧರಣಿ ನಡೆಸಿದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಎಚ್ಚೆತ್ತುಕೊಂಡು ಕೂಡಲೇ ತಮ್ಮ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ನ ಕಳಿಸ್ಬಿಟ್ಟು, ಇಲ್ಲ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂದ್ಬಿಟ್ಟು ಅದೇ ತಿಂಗಳು ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಪತ್ರಕರ್ತರ ಅಧ್ಯಕ್ಷಗಳನ್ನೆಲ್ಲ ಒಂಬತ್ತು ಸಂಘಟನೆ ಅಧ್ಯಕ್ಷ ಮೀಟಿಂಗ್ ಕರೆದು ಮಾಡ್ತೀವಿ ಅಂತ ಹೇಳಿದ್ದು ಇವತ್ತಿಗೂ ಆಶ್ವಾಸನೆ ಆಗೇ ಉಳಿದು ಇನ್ನೂ ಅದು ಜಾರಿಗೆಗೊಳಿಸಿಲ್ಲ.
ನಿನ್ನೆ ನಡೆದಂಥ ದಾವಣಗೆರೆಯಲ್ಲಿ ಪತ್ರಕರ್ತರ ಒಂದು ಮೂವತ್ತೆಂಟನೇ ರಾಜ್ಯ ಸಮ್ಮೇಳನ ಏನು ಒಂದು ಸಂಘಟನೆಯಿಂದ ನಡೀತೋ, ಆ ಒಂದು ಕಾರ್ಯಕ್ರಮ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ಭರವಸೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂಬರುವ ಏನು ಫೆಬ್ರವರಿ ಹತ್ತಕ್ಕೆ ಏನು ಬಜೆಟ್ ಪ್ರಾರಂಭವಾಗ್ತದೆ, ಆ ಬಜೆಟ್ನಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಮಾಡ್ತೀನಿ ಅಂತ ಹೇಳಿದರು. ಅದು ಆಶ್ವಾಸನೆ ಹೊರತು ಇನ್ನೂ ಆಗುವುದಕ್ಕೆ ಇನ್ನೂ ಟೈಮ್ ಇದೆ, ಆಗುತ್ತಂತನೂ ನನಗೆ ನಂಬಿಕೆ ಇಲ್ಲ. ಯಾಕೆ ನಂಬಿಕೆ ಇಲ್ಲ ಅಂತಂದ್ರೆ, ಈ ಹಿಂದೆ ಕಲಬುರಗಿಯಲ್ಲಿ ಒಂದು ಮೂವತ್ತೇಳನೇ ರಾಜ್ಯ ಸಮ್ಮೇಳನ ನಡೆದಂಥ ಸಂದರ್ಭದಲ್ಲಿ, ಅದೇ ರೀತಿಯಾಗಿ ಮೂವತ್ತಾರನೇ ಸಮ್ಮೇಳನ ನಡೆದಂಥ ಏನು ವಿಜಯಪುರ ಹಾಗೂ ಕಲಬುರಗಿಯಲ್ಲಿ ನಡೆದಂಥ ಸಮ್ಮೇಳನಗಳಲ್ಲಿ ಅಂದಿನ ಮುಖ್ಯಮಂತ್ರಿ ಆದಂಥ ಬೊಮ್ಮಾಯಿಯವರು ಪತ್ರಕರ್ತರಿಗೆಲ್ಲ ಬೊಂಬಾಯಿ ತೋರಿಸಿದ್ದಂತ ನಾವೆಲ್ಲ ನೋಡಿದ್ವಿ. ಜೊತೆಗೆ ಬಜೆಟ್ನಲ್ಲಿ ಇಡೀ ಪತ್ರಕರ್ತರ ಸಮುದಾಯಕ್ಕೆ ಒಂದು ದೊಡ್ಡ ಮಟ್ಟದ ಚೆಂಬನ್ನು ಗಿಫ್ಟ್ ಆಗಿ ನೀಡಿದ್ದು ನಾವು ನೋಡಿದ್ವಿ. ಅದಕ್ಕಿಂತ ಮುಂಚಿತವಾಗಿ ಆ ಸಮ್ಮೇಳನದಲ್ಲಿ ಬಂದು ಭರಪೂರ ಚಪ್ಪಾಳೆ, ಏನೇನ್ ಬೇಕು, ಬ ಫ್ರೀ ಬಸ್ ಪಾಸ್, ಜೀವ ವಿಮೆ, ಪತ್ರಕರ್ತರ ರಕ್ಷಣೆ, ನಾವು ಇನ್ನೇನು ಜಾರಿ ಮಾಡಿಬಿಡ್ತೀವಿ ಅಂದ್ಬಿಟ್ಟು ಆ ಮಟ್ಟದಾಗಿ ಆಶ್ವಾಸನೆ ಕೊಟ್ಟು ಚಪ್ಪಾಳೆ ಗಿಟ್ಟಿಸಿದಂಥ ಬೊಮ್ಮಾಯಿಯವರು ಅದು ಟುಸ್ ಪಟಾಕಿ ಆಗಿ ಏನೂ ಮಾಡಲಿಲ್ಲ. ಆ ಹಾಕಿದ ಒಂದು ಏನು ಬುನಾದಿ ಇದೆ, ಇವತ್ತು ಸಿದ್ದರಾಮಯ್ಯನವರು ಏನ್ ಹೇಳಿದ್ರೆ ಅದ್ರ ಮೇಲೂ ನನಗೆ ನಂಬಿಕೆ ಇಲ್ಲ. ಒಂದು ವೇಳೆ ಈ ಬಜೆಟ್ ಅಲ್ಲಿ ಏನ್ ಫೆಬ್ರವರಿ ಹತ್ತರಿಂದ ಪ್ರಾರಂಭ, ಈ ಬಜೆಟ್ ಅಲ್ಲಿ ಸಿದ್ದರಾಮಯ್ಯವರು ಏನಾದ್ರು ಒಂದು ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಮಾಡಿದ್ದೇ ಆಯ್ತಂದ್ರೆ ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಮಾಧ್ಯಮ ರಾಮಯ್ಯ ಅಂದ್ಬಿಟ್ಟು ನಮ್ಮ ಎರಡನೇ ರಾಜ್ಯ ಸಮ್ಮೇಳನ ನೆಲಮಂಗಲದಲ್ಲಿ ಮಾರ್ಚ್ ಇಪ್ಪತ್ನಾಲ್ಕಕ್ಕೆ ಏನ್ ನಡೀತೈತೆ ಆ ಸಮಾರಂಭದಲ್ಲಿ ಅದ್ಧೂರಿಯಾಗಿ ಬಿರುದು ನೀಡುವುದರೊಂದಿಗೆ ಅವ್ರನ್ನ ಜೈಕಾರ ಹಾಕಿ ಮೆರೆಸ್ತೀವಿ ಅಂತ ಹೇಳೋದ್ರ ಜೊತೆಗೆ ಒಂದ್ ವೇಳೆಗೆ ಅವ್ರು ಮಾಡದೇ ಇದ್ರೆ ನಿಜವಾಗಿ ಮಾಧ್ಯಮ ರಾಮಯ್ಯ ಅಲ್ಲ, ಅವರು ಮಾಧ್ಯಮ ರಾವಣ ಒಂದು ಆಗಂತ ಸ್ಥಿತಿ ನಿರ್ಮಾಣ ಆಗ್ತದಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ, ಮುಂದಿನ ನಮ್ಮ ಪತ್ರಕರ್ತರಿಗೆ ಬಹಳಷ್ಟು ಒಂದು ಅಗ್ನಿ ಪರೀಕ್ಷೆ ಇದೆ. ಈ ಒಂದು ಬಜೆಟಲ್ಲಿ ಆದ್ರೆ ಸಂತೋಷ ಪಡ್ತೀವಿ ನಾವು. ಒಂದ್ ವೇಳೆ ಆಗದೆ ಇದ್ರೆ ಬಜೆಟ್ ನಂತರ ನಮ್ಮ ಕಾನಿಪ ಧ್ವನಿ ತೀವ್ರತರವಾದ ಕಾನೂನು ಹೋರಾಟಕ್ಕೆ ಇಳಿತಾ ಇದ್ದೀವಿ. ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯನ ವಿರುದ್ಧ ಜೊತೆಗೆ ಸರ್ಕಾರದ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಫೈಲ್ ಮಾಡೋದ್ರ ಮುಖಾಂತರ ಇಡೀ ನಾಡಿನ ಹದಿನಾರು ಸಾವಿರ ಪತ್ರಕರ್ತರಿಗೆ ಬೆನ್ನೆಲುಬಾಗಿ ನಿಲ್ಲೋದ್ರ ಜೊತೆಗೆ ನಮ್ಮ ಹಕ್ಕು ಏನಿದಾವೆ, ಪತ್ರಕರ್ತರ ಹಕ್ಕು ಏನಿವತ್ತು ಸರ್ಕಾರಗಳು ಉಲ್ಲಂಘನೆ ಮಾಡಿದವೆ, ಅದನ್ನ ಪಡೆಯುವವರೆಗೂ ನಮ್ಮ ಕಾನಿಪ ಧ್ವನಿ ಹೋರಾಟ ನಿಲ್ಲಲ್ಲ ಅಂದ್ಬಿಟ್ಟು ಇವತ್ತು ಎದೆ ಒಂದು ಎದೆ ಅಂತರಾಳದಿಂದ ಇವತ್ತು ಆತ್ಮಸಾಕ್ಷಿಯಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ.